ನಮಸ್ತೆ ಕರ್ನಾಟಕ, ನಾನು ಶಂಶೀರ್ ಬುಡೋಳಿ. ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟಗೊಂಡಿದೆ. ಇದರಲ್ಲಿ ಸೋತವರು ಗೆದ್ದವರಲ್ಲಿ ಹೆಚ್ಚಿನ ಪಾಲು ಪುರುಷ ಅಭ್ಯರ್ಥಿಗಳದ್ದು. ಆದರೂ ಮಹಿಳೆಯರು ತಮ್ಮದೇ ಆದಂತಹ ಸಾಧನೆಯನ್ನ ಈ ಫಲಿತಾಂಶದಲ್ಲಿ, ಈ ಚುನಾವಣೆಯಲ್ಲಿ ಮಾಡಿದ್ದಾರೆ. ನಾವು ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನ ನೋಡಿದಾಗ ಸುಮಾರು 73 ಮಂದಿ ಮಹಿಳೆಯರು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. 17ನೇ ಲೋಕಸಭೆಯಲ್ಲಿ ಮಹಿಳಾ ಮೀಸಲು ಮಸೂದೆ ನಾರಿ ಶಕ್ತಿ ವಂದನ ಅಂಗೀಕಾರಗೊಂಡು ಸಾಕಷ್ಟು ಸುದ್ದಿ ಮಾಡಿತ್ತು, ಬಹಳಷ್ಟು ಚರ್ಚೆ ಕೂಡ ನಡೆದಿತ್ತು. ಹೀಗಿದ್ರೂ ಕೂಡ 2019ರ ಚುನಾವಣಾ ಫಲಿತಾಂಶಕ್ಕೆ ಹೋಲಿಸಿದ್ರೆ ಈ ಬಾರಿಯ ಫಲಿತಾಂಶವನ್ನು ನೋಡಿದರೆ ಸಂಸದರಾಗಿ ಆಯ್ಕೆಯಾದ ಮಹಿಳೆಯರ ಸಂಖ್ಯೆ ಕುಸಿದಿದೆ ಎಂಬ ಒಂದು ಮಾಹಿತಿ ಸಿಗ್ತಾ ಇದೆ. 2019ರ ಲೋಕಸಭಾ ಚುನಾವಣೆಯಲ್ಲಿ 78 ಮಂದಿ ಮಹಿಳೆಯರು ಲೋಕಸಭಾ ಸಂಸದರು ಆಗಿದ್ರು. 2014ನೇ ಲೋಕಸಭೆ ಚುನಾವಣೆಯನ್ನು ನೋಡಿದಾಗ 64 ಮಂದಿ ಮಹಿಳೆಯರು ಆಯ್ಕೆಯಾಗಿದ್ರು, ಅಂದ್ರೆ ಸಂಸದರಾಗಿ ಆಯ್ಕೆಯಾಗಿದ್ರು. ಪಶ್ಚಿಮ ಬಂಗಾಳದಿಂದ 11 ಮಂದಿ ಮಹಿಳೆಯರು ಗೆಲ್ಲುವ ಮೂಲಕ ಅತಿ ಹೆಚ್ಚು ಸಂಸದೀಯರನ್ನ ಲೋಕಸಭೆಗೆ ಕಳಿಸ್ತಾ ಇರುವಂತಹ ರಾಜ್ಯವೆಂಬ ಹಿರಿಮೆಗೆ ಪಾತ್ರವಾಗಿದೆ. ಹೀಗಾಗಿ ಆ ಮಹಿಳಾ ಸಂಸದರು ಯಾರು, ಅವರ ಬ್ಯಾಕ್ಗ್ರೌಂಡ್ ಏನು, ಅವರು ಯಾವ ರಾಜ್ಯದಿಂದ ಆಯ್ಕೆಯಾಗಿದ್ದಾರೆ ಅಥವಾ ಯಾವ ಜಿಲ್ಲೆಯಿಂದ ಅವರು ಆಯ್ಕೆಯಾಗಿದ್ದಾರೆ ಎಂಬ ಕುತೂಹಲ ನಿಮ್ಮಲ್ಲಿ ಇರಬಹುದು. ಈ ಸಾರಿ ವಿವಿಧ ಪಕ್ಷ ಹಾಗೂ ಪಕ್ಷೇತರವಾಗಿ ಒಟ್ಟು 797 ಮಂದಿ ಮಹಿಳಾ ಅಭ್ಯರ್ಥಿಗಳು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಬಿಜೆಪಿಯಲ್ಲಿ ಅತಿ ಹೆಚ್ಚು ಅಂದ್ರೆ 69, ನಂತರ ಕಾಂಗ್ರೆಸ್ನಿಂದ 41 ಮಂದಿ ಮಹಿಳೆಯರು ಸಂಸದರು ಆಗೋಕೆ ಸ್ಪರ್ಧೆ ಮಾಡಿದ್ರು. ಬಿಜೆಪಿಯಿಂದ ಅತಿ ಹೆಚ್ಚು ಮಹಿಳೆಯರು ಗೆದ್ದಿದ್ದಾರೆ. ಅಂದ್ರೆ ಬಿಜೆಪಿ ಪಕ್ಷದಿಂದ ಲೋಕಸಭಾ ಅಭ್ಯರ್ಥಿಯಾಗಿ 30 ಮಂದಿ ಮಹಿಳೆಯರು ಸ್ಪರ್ಧೆ ಮಾಡಿದ್ದು ಇವರು ಗೆದ್ದಿರುವಂಥದ್ದು. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ 14 ಮಂದಿ, ಟಿಎಂಸಿ ಪಕ್ಷದಿಂದ 11 ಮಂದಿ, ಎಸ್ಪಿ ಪಕ್ಷದಿಂದ 4 ಹಾಗೂ ಡಿಎಂಕೆ ಪಕ್ಷದಿಂದ 3 ಮಂದಿ ಮಹಿಳೆಯರು ಗೆದ್ದಿದ್ದಾರೆ. ಹೀಗಾಗಿ ನಾವು ಇವು ಹೆಚ್ಚು ಮಹಿಳಾ ಸಂಸದರನ್ನ ಕೊಟ್ಟಂತಹ ಇತರ ಪಕ್ಷ ಆಗಿರುವಂಥದ್ದು. ಇನ್ನು ಲೋಕಸಭೆಯ ಇತಿಹಾಸವನ್ನು ನೋಡಿದಾಗ ಲೋಕಸಭೆಯಲ್ಲಿ 13%ರಷ್ಟು ಮಹಿಳಾ ಸಂಸದರ ಪ್ರಮಾಣ ಇರುತ್ತೆ. 17ನೇ ಲೋಕಸಭೆಯಲ್ಲಿ 14%ರಷ್ಟಿತ್ತು. ಮಂಡಿಯಿಂದ ಇದೇ ಮೊದಲ ಬಾರಿಗೆ ನಟಿ ಕಂಗನಾ ರಾವತ್ ಆಯ್ಕೆಯಾಗಿದ್ದಾರೆ. ಇವರು ಕೂಡ ಸಂಸದರಾಗಿ ಆಯ್ಕೆಯಾಗುವ ಮೂಲಕ ಬಹಳಷ್ಟು ಪ್ರಸಿದ್ಧಿಗೆ ಬಂದಿದ್ದಾರೆ. ಅವರು ಈ ಹಿಂದೆ ಕೂಡ ಹಲವಾರು ವಿವಾದಾತ್ಮಕ ಹೇಳಿಕೆಗಳಿಗೆ ಅಥವಾ ಟ್ರೆಂಡಿಂಗ್ ಹೇಳಿಕೆಗಳಿಗೆ ಅವರು ಸುದ್ದಿಯಲ್ಲಿ ಇರ್ತಾ ಇದ್ರು. ಇನ್ನು ಹೇಮಾ ಮಾಲಿನಿ, ಮಹುವಾ ಮೊಯಿತ್ರಾ, ಸುಪ್ರಿಯಾ ಸುಳೆ, ಡಿಂಪಲ್ ಯಾದವ್ ಪುನರಾಯ್ಕೆಯಾದಂತಹ ಪ್ರಮುಖ ಮಹಿಳಾ ಸಂಸದರು ಆಗಿದ್ದಾರೆ. ಇನ್ನು ನಮ್ಮ ಕರ್ನಾಟಕವನ್ನ ನೋಡಿದಾಗ ಕರ್ನಾಟಕದ ದಾವಣಗೆರೆಯಿಂದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್, ಚಿಕ್ಕೋಡಿಯಿಂದ ಪ್ರಿಯಾಂಕಾ ಜಾರಕಿಹೊಳಿ, ಬೆಂಗಳೂರು ಉತ್ತರದಿಂದ ಶೋಭಾ ಕರಂದ್ಲಾಜೆ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಇವರೆಲ್ಲ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಮಹಿಳಾ ಸಂಸದರಾಗಿ ಲೋಕಸಭೆಗೆ ಆಯ್ಕೆಯಾಗಿರುವಂತದ್ದು. ಇದುವೇ ಸದ್ಯದ ವಿಶೇಷ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.